ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ಕಾಲ ಬದಲಾದಂತೆ ಜನ ಕೂಡ ಬದಲಾಗ್ತಾ ಇದ್ದಾರೆ, ಟೆಕ್ನಾಲಜಿ ಮುಂದುವರಿತಾ ಇದೆ. ಪ್ರತಿಯೊಬ್ಬರು ಕೂಡ ಒಂದು ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ಬದುಕುವಂತಹ ಕಾಲ ಇದಾಗಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಇಷ್ಟೆಲ್ಲ ಮುಂದುವರೆದಿದ್ರು ಕೆಲವೊಂದು ಭಾಗಗಳಲ್ಲಿ ಜನ ಯಾವ ರೀತಿ ಒಂದು ಅವ್ಯವಸ್ಥೆಯ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ವೀಕ್ಷಕರೇ, ಆ ಒಂದು ಜಾಗಗಳಲ್ಲಿ ಈ ಹಂದಿ ಇರುತ್ತಲ್ಲ, ಸೊ ಆ ಹಂದಿಗಳು ಕೂಡ ವಾಸ ಮಾಡೋದಿಲ್ಲ. ಆ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಈ ಇಷ್ಟು ಮುಂದುವರೆದಿರುವಂತಹ ಕಾಲದಲ್ಲೂ ಕೂಡ ಜನ ಬದುಕ್ತಾ ಇದ್ದಾರೆ ಇನ್ನೂ ಅಂತ ಅಂದರೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಆ ಭಾಗದ ಅಧಿಕಾರಿಗಳಾಗಿರಬಹುದು, ಶಾಸಕರಾಗಿರಬಹುದು, ಏನು ಮಾಡ್ತಾ ಇರ್ತಾರೆ ಹಾಗಾದರೆ? ವೀಕ್ಷಕರೇ, ಇದಕ್ಕೆ ಉದಾಹರಣೆ ಎಂಬಂತೆ ಒಂದು ವಿಡಿಯೋ ಇದೆ. ಸೊ ಈ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ವೀಕ್ಷಕರೇ. ಈ ಒಂದು ವಿಡಿಯೋ ನಾಡಂಗ ಅನ್ನೋ ಒಂದು ಗ್ರಾಮ. ಈ ಒಂದು ವಿಡಿಯೋ ಏನು ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ, ಇದು ಡಿ ಎಂ ಸೂಗೂರು ಗ್ರಾಮ ಪಂಚಾಯತಿಗೆ ಬರುವಂತಹ ನಾಡಂಗ ಅನ್ನೋ ಒಂದು ಗ್ರಾಮ. ಇಲ್ಲಿ ಯಾವ ರೀತಿ ಒಂದು ಅವ್ಯವಸ್ಥೆ ಇದೆ ಅಂದರೆ ವೀಕ್ಷಕರೇ, ನಾವು ನೋಡ್ತಾ ಇದ್ದೀವಿ ಒಂದು ವಿಡಿಯೋದಲ್ಲಿ ನೋಡಿ, ಇದೇ ಮನೆ, ಇಲ್ಲೇ ಮಕ್ಕಳಿದ್ದಾರೆ. ಈ ಒಂದು ರಸ್ತೆಯನ್ನು ನೋಡಿ ಯಾವ ರೀತಿ ಗಬ್ಬೆದ್ದು ನಾರ್ತಾ ಇದೆ ಅಂದರೆ ನೋಡಿ ವೀಕ್ಷಕರೇ, ನೋಡಿ ಈ ಒಂದು ಇದನ್ನು ನಾವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯಾರೋ ಒಬ್ರು ಪಾಪ ಅಲ್ಲೇ ಮನೆ ಮುಂದೆನೇ ಮಲಗೋದಿಕ್ಕೆ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನೋಡಿ ಮಲಗೋದಕ್ಕೋಸ್ಕರ ಕೂಡ ಅವರು ಆಚೆಗಡೆ ಹಾಕ್ಕೊಂಡು ಮಲಗ್ತಿದ್ದಾರೆ ಅನ್ಸುತ್ತೆ. ಸೊ ಆದರೆ ಈ ಒಂದು ಪರಿಸ್ಥಿತಿ ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ. ಇದೇ ಒಂದು ಕೊಳತು ನಾರ್ತಾ ಇರುವಂತಹ ಜಾಗದಲ್ಲಿ ಆ ಜನ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಸೊಳ್ಳೆಗಳು, ಅದರಿಂದ ಯಾವುದೇ ರೀತಿಯಾದಂತಹ ಮಾರಕ ಕಾಯಿಲೆ ಬರೋದಿಲ್ವ? ಹಾಗಾದರೆ ಈ ಒಂದು ಗಬ್ಬು ನಾರ್ತಾ ಇರುವಂಥ ವಾಸನೆಯಿಂದ ಅಲ್ಲಿನ ಜನ ಯಾವ ರೀತಿ ಬದುಕಬೇಕು, ಆ ವಾಸನೆಗಳಲ್ಲಿ ಯಾವ ರೀತಿ ಅವರು ಜೀವನವನ್ನು ಸಾಗಿಸಬೇಕು, ಇದರಿಂದ ಎಷ್ಟೆಲ್ಲ ಮಾರಕ ಕಾಯಿಲೆಗಳು ಬರುತ್ತೆ, ಎಷ್ಟೆಲ್ಲ ಅನಾಹುತ ಆಗುತ್ತೆ ನೋಡಿ. ಇದೇ ಮನೆ, ಇದ್ರ ಮುಂದೆನೇ ಈ ರೀತಿ ಇದೆ ನೋಡಿ. ಅಲ್ಲಿ ಪಾಪ ಯಾರೋ ವಯಸ್ಸಾದವ್ರು ಕೂತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ. ಇದು ಮನೆ, ಮನೆ ಮುಂದೆನೇ ಈ ರೀತಿ ಈ ಒಂದು ಅವ್ಯವಸ್ಥೆ ನಡೀತಾ ಇದೆ. ಎಷ್ಟೆಲ್ಲ ಇದರಿಂದ ಎಷ್ಟೆಲ್ಲ ಸಾಂಕ್ರಾಮಿಕ ರೋಗ ಹರಡಬಹುದು ಸೊಳ್ಳೆಗಳಿಂದ. ಅಲ್ಲಿನ ಈ ಒಂದು ನಾಡಂಗನ ಒಂದು ಗ್ರಾಮಕ್ಕೆ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಇದೆಲ್ಲವೂ ಕೂಡ ನಿನ್ನೆ ಮೊನ್ನೆದಲ್ಲ, ಇದೇನೋ ನಿನ್ನೆ ಆಗಿರಬಹುದು, ಏನೋ ಕೆಲ್ಸಕ್ಕೆ ಮಾಡಿರ್ಬೋದೇನೋ. ಇಲ್ಲ ವೀಕ್ಷಕರೇ, ಇದು ಸುಮಾರು ಹದಿನೈದು ವರ್ಷಗಳಿಂದ ಕೂಡ ಇದೇ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನ ಬದುಕ್ತಾ ಇರುವಂತಹದ್ದು.
ಹದಿನೈದು ವರ್ಷಗಳಿಂದ ಇದೇ ರೀತಿಯಾದಂಥ ಏನೋ ಒಂದು ಫುಟೇಜ್ ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ. ಈ ಪರಿಸ್ಥಿತಿಯಲ್ಲಿ ಪಾಪ ಅಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ವಾಸ ಮಾಡ್ತಾ ಇದ್ರು, ಇಷ್ಟೆಲ್ಲ ಅವ್ಯವಸ್ಥೆ ಅಲ್ಲಿದ್ದರೂ ಕೂಡ ಅಲ್ಲಿನ ಅಧಿಕಾರಿಗಳು ಬದುಕಿದಾರ ಸತ್ತಿದಾರ ಗೊತ್ತಿಲ್ಲ. ಅಲ್ಲಿನ ಶಾಸಕರು ಇದ್ದಾರೋ ಇಲ್ವೋ, ಇದ್ರೂ ಕೂಡ ಇದು ಯಾವುದೋ ಅವ್ರ ಕಣ್ಣಿಗೆ ಬೀಳದೆ ಕಣ್ಣು ಮುಚ್ಕೊಂಡು ಏನಾದರೂ ಕುಳಿತಿದಾರ ಹಾಗಾದರೆ? ಇಲ್ಲ ವೀಕ್ಷಕರೇ, ಎಲ್ಲರೂ ಬದುಕೇ ಇದ್ದಾರೆ, ಎಲ್ಲರ ಗಮನಕ್ಕೂ ಬಂದಿದೆ. ಪಾಪ ಆ ಊರಿನ ಗ್ರಾಮಸ್ಥರು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದಾರೆ, ಶಾಸಕರಿಗೂ ಗಮನಕ್ಕೆ ತಂದಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಂದ ಹಿಡಿದು ಪಿ ಡಿ ಒಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿನ ಅವ್ಯವಸ್ಥೆ ಬಗ್ಗೆ ವಿಚಾರವನ್ನು ಮುಟ್ಟಿಸಿದ್ದಾರೆ. ಅಲ್ಲ, ಅಲ್ಲೇನು ಗ್ರಾಮ ಪಂಚಾಯತಿಯವರು ಅಂದ ಮೇಲೆ ಎಲ್ಲರೂ ಇದ್ದೇ ಇರ್ತಾರೆ, ಪಿ ಡಿ ಒ ಇರ್ತಾರೆ, ಅಧಿಕಾರಿಗಳಿರ್ತಾರೆ. ಅವರೆಲ್ಲ ಏನು ಹದಿನೈದು ವರ್ಷಗಳಿಂದ ಕಣ್ಣು ಮುಚ್ಕೊಂಡು ಕೂತಿರ್ತಾರ? ಗ್ರಾಮಗಳಿಗೆ ಹೋಗೇ ಹೋಗ್ತಾರೆ. ಇದಷ್ಟು ಅಲ್ಲದೆ ಅಲ್ಲಿನ ಶಾಸಕರು ಓಟ್ ಕೇಳಕ್ಕೆ ಹೋಗೇ ಹೋಗ್ತಾರಲ್ವ, ಇದೇ ದಾರಿಲೇ ಹೋಗಿರ್ತಾರೆ, ಇದೇ ಮನೆಗಳಿಗೆ ಹೋಗಿರ್ತಾರೆ, ಇಲ್ಲೇ ಓಟ್ ಕೇಳಿರ್ತಾರೆ. ಬಟ್ ಆದರೆ ಓಟ್ ಕೇಳುವಂತಹ ಸಂದರ್ಭದಲ್ಲಿ ಇದನ್ನೆಲ್ಲ ಸರಿ ಮಾಡಿಸ್ಕೊಡ್ತೀವಿ, ನಮ್ಗೆ ಓಟ್ ಹಾಕಿ. ಓ ಹೌದು, ನಮ್ಮ ನಾಯಕರು, ನಮ್ಮ ಜನನಾಯಕರು ಎಲ್ಲ ಸರಿ ಮಾಡಿಸ್ಕೊಡ್ತಾರೆ, ಆಯಿತು ನಿಮ್ಗೆ ಓಟ್ ಹಾಕ್ತೀವಿ. ಓಟ್ ಹಾಕಿದ್ದಾಯಿತು, ಗೆದ್ದಿದ್ದಾಯಿತು, ಮುಗೀತು. ಯಾಕೆ ಹೇಳಿ, ಓಟ್ ಬಿತ್ತು, ಗೆದ್ರು, ಇನ್ನೇನಿದೆ ಅವ್ರಿಗೆ ಅವಶ್ಯಕತೆ? ಈ ಒಂದು ಅವ್ಯವಸ್ಥೆಯನ್ನು ಬಂದು ಅಲ್ಲಿನ ಗ್ರಾಮಸ್ಥರ ಪರಿಸ್ಥಿತಿಯನ್ನು ಬಂದು ಸರಿ ಮಾಡುವಂತಹ ಮನಸ್ಥಿತಿ ಅಲ್ಲಿನ ಶಾಸಕರಿಗೆ ಇಲ್ಲ ಅಂದ್ಕೊಳ್ತೀನಿ. ಇಲ್ಲವೇ ಇಲ್ಲ ಅಂದ್ಕೊಳ್ಳೋದಲ್ಲ, ಈ ಒಂದು ನಾವು ನೇರವಾಗಿ ನೋಡ್ತಾ ಇರುವ ಒಂದು ವಿಚಾರಗಳಲ್ಲಿ ಗೆದ್ದ ಮೇಲೆ ಮುಗೀತು. ಯಾಕೆ ಹೇಳಿ, ಅವ್ರಿಗೆಲ್ಲ ಸುಸಜ್ಜಿತವಾದ ಸೌಲಭ್ಯ ಇದ್ದೇ ಇರುತ್ತೆ. ಈ ರೀತಿ ಬದುಕ್ತಾರ ಅವರು? ಇಲ್ಲಿ ನೋಡ್ತಾ ಇದ್ರೆ ಹಂದಿಗಳು, ಹಂದಿ ಕೂಡ ವಾಸ ಮಾಡಲ್ವಲ್ರಿ. ಈ ರೀತಿಯಲ್ಲಿ ಜನ ಪರಿಸ್ಥಿತಿ ಈ ರೀತಿಯ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದಾರೆ. ಅಲ್ಲಿನ ಶಾಸಕರೇ, ನೀವೇನು ಕಣ್ಮುಚ್ಕೊಂಡಿದ್ದೀರಾ ಹೇಗೆ? ಇದೆಲ್ಲ ಕಾಣಲ್ವಾ ನಿಮಗೆ? ಓಟಾಕ್ ಓಟ್ ಕೇಳಕ್ ಹೋಗ್ತಿರಲ್ಲ, ಅವಾಗಾದ್ರೂ ಕಂಡಿರಲ್ವಾ ಇದೆಲ್ಲ? ತಡಿ, ನನ್ನ ನಂಬಿ ಜನ ಓಟ್ ಹಾಕಿದ್ದಾರೆ, ಅವರನ್ನು ಗೆಲ್ಲಿಸ್ ನಮ್ಮನ್ನು ಗೆಲ್ಲಿಸಿದ್ದಾರೆ, ಅವರ ಕಷ್ಟಕ್ಕೆ ನಾನು ಸ್ಪಂದಿಸ್ಬೇಕು ಅನ್ನೋದು ನಿಮ್ಮ ಗಮನಕ್ಕೆ ಬರಲ್ವಾ ಹಾಗಾದರೆ? ಇನ್ನು ಅಲ್ಲಿನ ಅಧಿಕಾರಿಗಳು, ಪಿ ಡಿ ಒ ಅಧಿಕಾರಿಗಳಾಗಿರಬಹುದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ಬಹುದು, ಆ ಭಾಗದ ವೈದ್ಯಾಧಿಕಾರಿಗಳಾಗಿರ್ಬೋದು, ಇದ್ಯಾವುದು ಅವ್ರ ಗಮನಕ್ಕೂ ಆದರೂ ಬಂದಿಲ್ವಾ ಹಾಗಾದರೆ? ಏನ್ರಿ ಮಾಡ್ತಾ ಇದ್ದೀರಾ ನೀವೆಲ್ಲ? ನಿಮ್ಮ ಮನೆಯಲ್ಲಿ ನಿಮ್ಮ ನೀವು ಕೂಡ ಇದೇ ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀರಾ. ಒಂದು ದಿನ ಬಂದಿರ್ರಿ ಈ ಒಂದು ವ್ಯವಸ್ಥೆಯಲ್ಲಿ, ಬೇಡ ಅರ್ಧ ಗಂಟೆ ಬಂದಿರೋಕ್ಕಾಗಲ್ವಲ್ರಿ ನಿಮಗೆ ಈ ಒಂದು ಪರಿಸ್ಥಿತಿಯಲ್ಲಿ? ಮತ್ತು ಅಲ್ಲಿಂದ ಜನ ಯಾವ ರೀತಿ ಬದುಕಬೇಕು ಹಾಗಾದರೆ? ಅವ್ರು ಮನುಷ್ಯರಲ್ವಾ? ನೀವು ಮಾತ್ರ ಮನುಷ್ಯರ? ಅಥವಾ ಅವರೆಲ್ಲ ಯಾರು ಮನುಷ್ಯರ ಥರ ಕಾಣಿಸಲ್ವ? ಇವರೆಲ್ಲ ಮಕ್ಕಳು, ಆ ತಾಯಿ ಅವರೆಲ್ಲ ನಿಮ್ಗೆ ಯಾರು ಈ ಮಕ್ಕಳೆಲ್ಲ ನಿಮ್ಮ ಕಣ್ಣುಗಳು ಕಾಣಲ್ವಾ ಹಾಗಾದರೆ?
ನಿಮ್ಮ ಮನೆ ಮಕ್ಕಳು ನೀವು ಸುಸಜ್ಜಿತವಾಗಿದ್ದರೆ, ನಿಮ್ಮ ಸೇಫ್ಟಿಯಾಗಿ ನೀವಿದ್ದರೆ ಸಾಕಾ? ನಿಮ್ಮ ಮನೆ ಮುಂದೆ ಹೀಗೆ ಮಾಡ್ಕೊಂಡಿರ್ತೀರ ನೀವು? ನೀರಿಲ್ಲದೆ ಈ ರೀತಿ ಕೊಳಚೆ ತುಂಬಿಕೊಂಡು ಅಲ್ಲಿ ಸೊಳ್ಳೆಗಳು ತುಂಬಿಕೊಂಡು ಆ ಸೊಳ್ಳೆಗಳನ್ನ ಕಚ್ಚಿ ಅವ್ರಿಗೆ ಕಾಯಿಲೆಗಳು ಬಂದು ಅವ್ರೇನಾದರೂ ಆಗಲಿ ಸತ್ರು ಸಾಯಲಿ, ನಮಗೇನಾಗಬೇಕು, ನಾವು ಚೆನ್ನಾಗಿದ್ದೀವಿ, ನಾವು ಸೇಫ್ಟಿಯಾಗಿದ್ದೀವಿ. ಇದಾ ನೀವು ಮಾಡುವಂಥದ್ದು? ಅಲ್ಲಿನ ಶಾಸಕರು ನಾಗರಾಜು ಅಂತ. ಸೊ ದಯವಿಟ್ಟು ಶಾಸಕರೇ ಇದನ್ನೆಲ್ಲ ಗಮನ ಹರಿಸಿ ಸ್ವಲ್ಪ. ನಾವಂತೂ ಇದನ್ನು ಇಷ್ಟಕ್ಕೆ ಸುಮ್ಮನೆ ಬಿಡೋಲ್ಲ, ಮುಂದಿನ ವ್ಯವಸ್ಥೆ ಮಾಡೋದಕ್ಕಾದವರೆಗೂ ಇದನ್ನು ಸುದ್ದಿ ಮಾಡ್ತಾನೆ ಇರ್ತೀವಿ. ಮೇಲಾಧಿಕಾರಿಗಳಿಗೂ ಕೂಡ ಇದನ್ನು ತಲುಪಿಸ್ತೀವಿ. ಆದಷ್ಟು ಆ ಭಾಗದ ಶಾಸಕರು ಇದನ್ನು ಗಮನಕ್ಕೆ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಆದಷ್ಟು ಬೇಗ ಇದನ್ನೆಲ್ಲ ಸರಿ ಮಾಡಿ ಅಲ್ಲಿನ ಗ್ರಾಮಸ್ಥರ ಪರಿಸ್ಥಿತಿ ಕಷ್ಟಗಳಿಗೆ ಸ್ಪಂದಿಸಿ ಎಚ್ಚರವಾಗಿರಿ. ಯಾಕಂದರೆ ಇವೆಲ್ಲ ಮುಂದೆ ನಿಮ್ಮ ಒಂದು ಅವನತಿಗೆ ಕಾರಣ ಆಗಬಹುದು. ಇವತ್ತೇನೋ ನೀವು ಸೇಫ್ಟಿಯಾಗಿ ಇರಬಹುದು, ಬಟ್ ಮುಂದಿನ ದಿನಗಳಲ್ಲಿ ಇದು ನೋಡಿ ಯಾವ ರೀತಿ ಅವ್ಯವಸ್ಥೆಯಾಗಿ ಬದುಕ್ತಾ ಇದ್ದಾರೆ ಅಂದರೆ ಇದೆಲ್ಲವೂ ನಿಮ್ಮ ಒಂದು ಅವನತಿಗೆ ಕಾರಣ ಆಗೋದು ಬೇಡ. ದಯವಿಟ್ಟು ಎಚ್ಚೆತ್ಕೊಂಡು ಆದಷ್ಟು ಬೇಗ ಈ ಗ್ರಾಮಸ್ಥರ ಪರಿಸ್ಥಿತಿಗಳನ್ನು ಸರಿ ಮಾಡಿ ಕಣ್ಮುಚ್ಕೊಂಡು ಕುಳಿತುಕೊಳ್ಬೇಡಿ. ಯಾಕಂದರೆ ನೀವು ಜನನಾಯಕರಾಗಿ ಬಂದಿರೋದು ಜನರಿಗೋಸ್ಕರ, ಜನರ ಕಷ್ಟಗಳಿಗೆ ಸ್ಪಂದಿಸೋದಕ್ಕೋಸ್ಕರ. ಬಟ್ ನಾವು ಸೇಫ್ಟಿಯಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ ಅಷ್ಟೇ ಸಾಕು ಅನ್ನೋದನ್ನು ಬಿಟ್ಟು ಎಚ್ಚೆತ್ಕೊಂಡು ಈಗಲೇ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಅದೇನಿದೆ ಅವರ ಪರಿಸ್ಥಿತಿಯನ್ನು ಸರಿ ಮಾಡಿ ಅಂತ ಕೇಳ್ಕೊಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.